Sara Abubakkar ಅವರು ಬರೆದಿರುವ ಬಿಸಿಲ್ಗುದುರೆಯ ಬೆನ್ನುಹತ್ತಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನೆಬಿಸಾ, ಸಾರಿಗೆ ಬೇಗ ಕಡೆದಿಡು, ಹಮೀದ್ ಬರುವಾಗ ಮೀನೇನಾದರೂ ತರ್ತಾನೆ, ಕಜ್ಜಮ್ಮ ಕುಳಿತಲಿಂದಲೇ ಮಗಳಿಗೆ ಕೂಗಿ ಹೇಳಿದಳು. ಉಳಿದ ಬೀಡಿ ನಾನು ಕಟ್ತೇನೆ, ಅನ್ನ ನಮಗೆ ಮೂವರಿಗೆ ಮಧ್ಯಾಹ್ನದ್ದೇ ಸಾಕು, ನಿನ್ನಬ್ಬ ಮತ್ತು ಹಮೀದ್ಗಾಗುವಷ್ಟು ಅಕ್ಕಿ ತೊಳೆದಿಡು. ಉಮಾ, ಸಾರಿಗೆ ತೆಂಗಿನಕಾಯಿ ಎಲ್ಲಿದೆ? ಬರೇ ಮೆಣಸು ಕಡೆದಿಡ್ತೇನೆ ಎನ್ನುತ್ತಾ ನೆಬಿಸ ಒಲೆ ಹೊತ್ತಿಸತೊಡಗಿದಳು. ಕಜ್ಜಮ್ಮ ನಿಟ್ಟುಸಿರು ಬಿಟ್ಟಳು. ತಮ್ಮ ಈ ಬಡತನ ಕೊನೆಗಾಣುವುದಾದರೂ ಎಂದು? ಅಕ್ಕಿ ಇದ್ದರೆ ಕಾಯಿ ಇಲ್ಲ, ಮೆಣಸಿದ್ದರೆ ಉಪ್ಪಿಲ್ಲ, ಸಾಕಪ್ಪ ಈ ಸಂಸಾರ ಎನ್ನುತ್ತಾ ತನ್ನ ಕೆಲಸವನ್ನು ಮುಂದುವರೆಸಿದಳು. ಒಳಗೆ ಕತ್ತಲಾವರಿಸತೊಡಗಿದಾಗ ಬೀಡಿ, ಸೂಪು ಮತ್ತು ಮಣೆಯನ್ನೆತ್ತಿಕೊಂಡು ಬಂದು ಹೊರ ಜಗಲಿಯಲ್ಲಿ ಕುಳಿತಳು. ಪೂರ್ತಿ ಕತ್ತಲಾವರಿಸಿದ ಬಳಿಕವೇ ದೀಪ ಉರಿಸಿ ಸೀಮೆಎಣ್ಣೆ ಉಳಿತಾಯ ಮಾಡುವ ಯೋಚನೆ ಅವಳದು. ಒಳಗಿನಿಂದ ಸೀಮೆಎಣ್ಣೆ ವಾಸನೆ ಮೂಗಿಗೆ ಬಡಿದಾಗ ನೆಬಿಸಾ ಎಂದು ಜೋರಾಗಿ ಕರೆದು, ಒಲೆಗೆ ಚಿಮಣೆ ಎಣ್ಣೆ ಹೊಯ್ದೆಯಾ ಎಂದು ಕೇಳಿದಳು. ಈ ಹಸಿ ಸೌದೆ ಉರಿಯದಿದ್ದರೆ ನಾನೇನು ಮಾಡಲಿ? ಒಲೆಯ ತುಂಬ ಒಣ ಕಟ್ಟಿಗೆ ಇಟ್ಟು ಬೆಂಕಿ ಉರಿಸಬೇಕು ಅಲ್ಲವಾ? ರಾಜನ ಮೊಮ್ಮಗಳು ನೀನು, ನಿಮ್ಮಪ್ಪ ತಂದು ಸುರಿಯೋದು ಕಾಣ್ತಿಲ್ಲವಾ? ಕಜ್ಜಮ್ಮ ಮಗಳ ಮೇಲೆ ರೇಗುತ್ತಾ ಗೊಣಗುತ್ತಿದ್ದಂತೆ ಚಿಕ್ಕ ಮಗಳು ಹನ್ನೆರಡು ವರ್ಷದ ಸುಹರ ಬಂದು, ಉಮ್ಮ, ಬೀಡಿಯ ಕಾಕ ಪೂರ್ತಿ ಹಣ ಕೊಡಲಿಲ್ಲ, ಸ್ವಲ್ಪ ಹಣ ಬೆಳಗ್ಗೆ ಹಬ್ಬ ತೆಗೆದುಕೊಂಡು ಹೋಗಿದ್ದಾರಂತೆ, ಈಗ ಸಿಕ್ಕಿದ ಹಣದಲ್ಲಿ ಅಕ್ಕಿ ತೆಗೆದುಕೊಂಡು ಬಂದೆ ಎಂದಳು. ಕಜ್ಜಮ್ಮಳ ಪಿತ್ತ ನೆತ್ತಿಗೇರಿತು. ಆತ ಪುನಃ ಅವರಿಗೆ ಹಣ ಕೊಟ್ಟನಾ? ಎಷ್ಟು ಸಲ ನಾನು ಅವನಿಗೆ ಹೇಳಿ ಕಳಿಸಿದೆ ಇವರಿಗೆ ಹಣ ಕೊಡಬೇಡಂತ. ನಾವೇ ದುಡಿದು ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೂ ಬಿಡುವುದಿಲ್ಲವಲ್ಲ ಇವರು. ಇವತ್ತು ಬರಲಿ, ಸರಿಯಾಗಿ ಬುದ್ಧಿ ಕಲಿಸ್ತೇನೆ ಎನ್ನುತ್ತಾ ಸೆರಗಿನಿಂದ ಆಗಾಗ ಕಣ್ಣೊರೆಸಿಕೊಂಡು ಪೂರ್ತಿ ಕತ್ತಲಾಗುವವರೆಗೂ ಬೀಡಿ ಕಟ್ಟಿ ಬಳಿಕ ಒಳನಡೆದು ಸೀಮೆಎಣ್ಣೆ ದೀಪದ ಬಳಿ ಕುಳಿತಳು. ಕೈ ಬೀಡಿ ಕಟ್ಟುತ್ತಿದ್ದಂತೆ ಯೋಚನೆ ಮಗನೆಡೆಗೆ ಹರಿಯಿತು. ಅವನೊಮ್ಮೆ ದುಬಾಯಿಗಾದರೂ ಹೋಗಿದ್ದರೆ? ಕಜ್ಜಮ್ಮಳಿಗೆ ಇಬ್ಬರು ಹೆಣ್ಣು ಮಕ್ಕಳ ಮಧ್ಯದಲ್ಲಿ ಹುಟ್ಟಿದ ಒಬ್ಬನೇ ಮಗ ಹಮೀದ್. ಗಂಡು ಹುಡುಗನೆಂದು ಸಾಕಷ್ಟು ಮುದ್ದಿನಿಂದಲೇ ಅಕ್ಕ ಮತ್ತು ತಾಯಿ ಪೋಷಿಸಿದರು. ನೆಬೀಸ ಶಾಲೆಯ ಮುಖ ನೋಡದಿದ್ದರೂ ಗಂಡು ಹುಡುಗ ವಿದ್ಯಾವಂತನಾಗಬೇಕೆಂಬಾಸೆ ಕಜ್ಜಮ್ಮಳದು. ಅವನು ತುಂಬಾ ಕಲಿತು ಏನನ್ನಾದರೊಂದು ಕೆಲಸಕ್ಕೆ ಸೇರಿದರೆ ತಮ್ಮ ಈ ಬಡತನ ನೀಗುತ್ತದೆ ಎಂಬ ಮಹತ್ವಾಕಾಂಕ್ಷೆಯಿಂದ ಅವಳು ಮಗನನ್ನು ಶಾಲೆಗೆ ಕಳುಹಿಸಲಾರಂಭಿಸಿದಳು. ಪ್ರತಿ ವರ್ಷವೂ ಗುರಿತನವರ ಮನೆಯಿಂದ ಹಳೆ ಬಟ್ಟೆ, ಹಳೆ ಪುಸ್ತಕಗಳನ್ನೆಲ್ಲ ಸಂಗ್ರಹಿಸಿ ತಂದುಕೊಡುತ್ತಿದ್ದಳು. ಗಂಡ ಮಾತ್ರ ನಿರಾಸಕ್ತಿಯಿಂದ, ನಮ್ಮಂತವ್ರಿಗೆಲ್ಲ ವಿದ್ಯೆ ತಲೆಗೆ ಹತ್ತುತ್ತದಾ? ಅದಕ್ಕೆಲ್ಲ ಎಷ್ಟು ಖರ್ಚು, ಏನು ಕತೆ? ಅದಕ್ಕಿಂತ ಅವನನ್ನು ಯಾರ ಮನೆಯಲ್ಲಾದರೂ ಕೆಲಸಕ್ಕಿಟ್ಟರೆ ತಿಂಗಳಿಗೆ ನೂರು ರೂಪಾಯಿಯಾದರೂ ಬಂದೀತು ಎನ್ನುತ್ತಿದ್ದರು. ಹ್ಞೂ, ನಾನು ಮಗಳು ಇಬ್ಬರು ದುಡಿದಿದ್ದನ್ನು ತಿಂದು ಆಯಿತು, ಜುಗಾರಿ ಆಡಿಯೂ ಆಯಿತು, ಇನ್ನು ಹತ್ತು ವರ್ಷದ ಆ ಹುಡುಗನನ್ನು ದುಡಿಸಿ ಹಾಳು ಮಾಡೋದೊಂದು ಬಾಕಿ ಎಂದು ಕಜ್ಜಮ್ಮ ಉದ್ರಿಕ್ತಳಾಗಿ ನೋಡಿದಾಗ ಆತನು ಬಾಯಿ ಮುಚ್ಚುತ್ತಿದ್ದನು. ಹೆಂಡತಿ ಬಾಯಿ ತೆರೆದರೆ ತಾನು ಬಾಯಿ ಮುಚ್ಚಬೇಕೆಂಬುದು ಆತನು ಅನುಭವದಿಂದ ಕಲಿತ ಪಾಠ.
ತಾಯಿ ಮತ್ತು ಅಕ್ಕನ ಪ್ರೋತ್ಸಾಹದಿಂದ ಹಮೀದ್ ಎಸ್ಎಸ್ಎಲ್ಸಿ ಮುಗಿಸಿದನು. ಇನ್ನು ಸಾಕು ಮಗ, ಎಲ್ಲಾದರೊಂದು ಕೆಲಸ ಹುಡುಕು ಎಂದು ಕಜ್ಜಮ್ಮ ನುಡಿದಾಗ, ಎಸ್ಎಸ್ಎಲ್ಸಿಗೆಲ್ಲ ಈಗ ಎಂತ ಕೆಲಸ ಸಿಗುತ್ತದೆ, ಒಂದು ಪದವಿಯಾದರೂ ಆದರೆ ದುಬೈಗಾದರೂ ಹೋಗಬಹುದು ಎಂದಾಗ ಕಜ್ಜಮ್ಮನ ಮನದಾಳದಲ್ಲೂ ಕೊಲ್ಲಿಯ ಕನಸು ತಲೆ ಎತ್ತಿತು. ಚಿನ್ನ ಬಾಚಿಕೊಂಡು ಬರುವ ಚಿನ್ನದ ನಾಡು. ಅದಕ್ಕಿನ್ನು ಎಷ್ಟು ವರ್ಷ ಬೇಕು ಮಗ? ಇನ್ನೂ ಐದು ವರ್ಷ ಬೇಕು. ಐದು ವರ್ಷ? ಕಜ್ಜಮ್ಮ ಉದ್ಗಾರವೆತ್ತಿದಳು. ನಿನ್ನಕ್ಕನಿಗೆ ಈಗಾಗಲೇ ಹದಿನೆಂಟು ತುಂಬಿತು, ಅವಳಿಗೆ ಮದುವೆ ಮಾಡುವುದು ಬೇಡವಾ? ಸುರಹಾಗೂ ಹನ್ನೆರಡು ತುಂಬ್ತಾ ಬಂತು. ನಿನ್ನ ಅಬ್ಬನ ವಿಷಯ ನಿನಗೆ ಗೊತ್ತೇ ಇದೆ. ನಾಲ್ಕಾಸು ಕೈಗೆ ಸಿಕ್ಕಿದರೆ ಜುಗಾರಿ ಆಡಲು ಕುಳಿತುಕೊಳ್ಳುತ್ತಾರೆ. ಇನ್ನು ನನ್ನಿಂದ ನಿನ್ನ ವಿದ್ಯೆಗೆ ಖರ್ಚು ಮಾಡಲು ಸಾಧ್ಯವಿಲ್ಲ ಎಂದಾಗ ಹಮೀದ್, ನಾನು ಕಾಲೇಜಿಗೆ ಹೋಗಲೇಬೇಕು ಎಂದು ಹಠ ಹಿಡಿದು ಊಟ ಬಿಟ್ಟು ಮಲಗಿದನು. ಕೊನೆಗೂ ಮಗನ ಹಠಕ್ಕೆ ತಾಯಿ ಮಣಿಯಲೇಬೇಕಾಯಿತು. ಆಯಿತು, ಕಾಲೇಜಿಗೆ ಸೇರು ಎನ್ನುತ್ತಾ ತನ್ನ ಕಿವಿಯಲ್ಲಿದ್ದ ಚಿಕ್ಕದೊಂದು ಓಲೆಯನ್ನು ಅಂಗಡಿ ಆಜಾರರ ಬಳಿ ಒತ್ತೆ ಇಟ್ಟು ಮಗನ ಕೈಯಲ್ಲಿ ಆ ಹಣವನ್ನಿಟ್ಟಳು. ಅದೇ ಸಂದರ್ಭದಲ್ಲಿ ಹಿತೈಷಿಯೊಬ್ಬರು ಒಂದು ಸಲಹೆಯನ್ನು ಆತನ ಮುಂದಿಟ್ಟರು. ನೀನು ಪಾಲಿಟೆಕ್ನಿಕ್ ಕಾಲೇಜಿಗೆ ಸೇರಿ ಡಿಪ್ಲೊಮೊ ಸರ್ಟಿಫಿಕೇಟ್ ಪಡೆದುಕೊಂಡರೆ ಒಳ್ಳೆಯ ಕೆಲಸ ಸಿಗುತ್ತದೆ. ಮೂರು ವರ್ಷ ಓದಿದರೆ ಸಾಕು. ಆರ್ಥಿಕವಾಗಿ ಹಿಂದುಳಿದವರಂತೂ ಒಂದು ಸರ್ಟಿಫಿಕೇಟ್ ಮಾಡಿಸಿಕೊಂಡರೆ ಸೀಟು ದೊರೆಯುತ್ತದೆ ಎಂದುದಲ್ಲದೆ ತಹಸೀಲ್ದಾರ್ ಕಚೇರಿಗೆ ಆತನನ್ನು ಕರೆದೊಯ್ದು ಅಂತಹದೊಂದು ಸರ್ಟಿಫಿಕೇಟ್ ಅನ್ನು ಮಾಡಿಸಿಕೊಟ್ಟರು. ಹಮೀದ್ ಎಂದೂ ಅಂತಹ ಕಡೆಗೆ ಕಾಲಿಡದಿದ್ದವನು ಧೈರ್ಯಕ್ಕಾಗಿ ತನ್ನ ಗೆಳೆಯ ರಘುರಾಮನೊಡನೆ ಪಾಲಿಟೆಕ್ನಿಕ್ ಕಾಲೇಜಿಗೆ ಹೋಗಿ ಅರ್ಜಿ ಸಲ್ಲಿಸಿದನು. ಮೆಕ್ಯಾನಿಕಲ್ ಅಥವಾ ಇಲೆಕ್ಟ್ರಿಕ್ ವಿಭಾಗ ಐಚ್ಛಿಕವೆಂದು ಅರ್ಜಿಯಲ್ಲಿ ನಮೂದಿಸಿದನು. ಇನ್ನುಳಿದ ವಿಷಯಗಳ ಕುರಿತು ಆತನು ತೀರಾ ಅಜ್ಞನಾಗಿದ್ದನು. ಫಲಿತಾಂಶ ಪ್ರಕಟಣೆಯ ದಿನ ಗೆಳೆಯರಿಬ್ಬರು ಜೊತೆಗೂಡಿಯೇ ಕಾಲೇಜಿಗೆ ಹೋದರು. ಫಲಿತಾಂಶ ಪ್ರಕಟವಾದಾಗ ಆತನಿಗೆ ತಾನು ಇಚ್ಛಿಸಿದ ಮೆಕ್ಯಾನಿಕಲ್ ಅಥವಾ ಇಲೆಕ್ಟ್ರಿಕಲ್ ವಿಭಾಗ ದೊರೆಯದೆ ಪೋಲಿಮರ್ ಟೆಕ್ನಾಲಜಿ ಎಂಬ ತೀರಾ ಹೊಸ ವಿಭಾಗದ ಕೊಡುಗೆ ನೀಡಲಾಗಿತ್ತು. ಪಾಲಿಟೆಕ್ನಿಕ್ ಕಾಲೇಜು ಅರ್ಜಿ ಐಚ್ಛಿಕ ವಿಷಯವೆಂದು ಈಗಾಗಲೇ ಸಾಕಷ್ಟು ಗೊಂದಲಕ್ಕೊಳಗಾಗಿ ಹಿಂಜರಿಯುತ್ತಲೇ ಬಂದಿದ್ದವನು ಈಗ ಎಂದೂ ಎಲ್ಲಿಯೂ ಕೇಳಿರದ ಪೋಲಿಮರ್ ಟೆಕ್ನಾಲಜಿ ಎಂಬ ಪದವನ್ನು ಕೇಳಿಯೇ ಕುಸಿದನು. ಈಗೇನು ಮಾಡಲಿ ಎಂದು ಗಲಿಬಿಲಿಗೊಂಡು ಚಿಂತಾಮಗ್ನನಾಗಿ ಏನು ಮಾಡಬೇಕೆಂದರಿಯದೆ ಒಂದೆಡೆ ನಿಂತಿದ್ದಾಗ ರಘುರಾಮನು ಬಂದು ಆತನಿಗೆ ದೊರೆತ ವಿಭಾಗದ ವಿಷಯ ಕೇಳಿದನು. ಬಳಿಕ, ಪೋಲಿಮರ್ ಟೆಕ್ನಾಲಜಿ ಎಂದರೆ ಸುಲಭದ ಸಬ್ಜೆಕ್ಟ್ ಏನೂ ಅಲ್ಲ ಹಮೀದ್, ಅದನ್ನೆಲ್ಲ ಕಲಿಯಲು ನಿನ್ನಿಂದ ಸಾಧ್ಯವಿದೆಯೇ? ಅದನ್ನೆಲ್ಲ ಇಂಗ್ಲಿಷಿನಲ್ಲೇ ವಿವರಿಸುತ್ತಾರೆ. ಕನ್ನಡ ಶಾಲೆಯಲ್ಲಿ ಕಲಿತ ನಮಗೆಲ್ಲ ಅದೆಲ್ಲ ಅರ್ಥವಾಗುವುದಿಲ್ಲ, ಅದನ್ನು ಬಿಟ್ಬಿಡು ಎನ್ನುತ್ತಾ ಹೋದಂತೆ ಹಮೀದನ ಮನದಾಳದ ಮೂಲೆಯಲ್ಲೆಲ್ಲೋ ಉಳಿದುಕೊಂಡಿದ್ದ ಕೊಂಚ ಧೈರ್ಯ ಕೂಡ ಪೂರ್ತಿ ಕುಸಿಯಿತು. ಆದರೂ ಸಾವರಿಸಿಕೊಂಡು, ನಿನಗೆ ಯಾವ ವಿಭಾಗ ಸಿಕ್ಕಿತು ಎಂದು ಕೇಳಿದನು. ನನಗೆ ಯಾವುದೂ ಸಿಗಲಿಲ್ಲ.
ಅಲ್ಲ ಮಾರಯ್ಯ, ಸೀಟು ಸಿಕ್ಕುವುದೇ ಕಷ್ಟವಾಗಿರುವಾಗ ಈಗ ಸಿಕ್ಕಿದ ಸೀಟನ್ನು ನಾನು ಬಿಡುವುದೇ ಎಂದು ಅರೆ ಮನಸ್ಸಿನಿಂದಲೇ ಕೇಳಿದನು. ಅಷ್ಟು ಕಷ್ಟದ ಪಾಠವನ್ನು ನೀನು ಹೇಗೆ ಕಲಿಯುತ್ತಿ? ಅದು ಅಲ್ಲದೆ ಈ ಕಾಲೇಜಿಗೆ ಸೇರುವಾಗ ಎಷ್ಟು ಖರ್ಚಿದೆ ಅಂತ ಗೊತ್ತುಂಟಾ? ಹತ್ತು ಹದಿನೈದು ಸಾವಿರವಾದರೂ ಬೇಕು. ಆಮೇಲೆ ಬಟ್ಟೆ ಅದು ಇದು ಅಂತ ಮತ್ತೊಂದಷ್ಟು. ಕೊನೆಗೆ ಪಾಸು ಮಾಡಬೇಕಾದರೆ ಉಪನ್ಯಾಸರಿಗೆ ಕೂಡ ಹಣ ಕೊಡಬೇಕಂತೆ ಮಾರಯ್ಯ. ನನಗೆ ಸೀಟು ಸಿಕ್ಕದಿದ್ದದ್ದೇ ಒಳ್ಳೆಯದಾಯಿತು. ನಾವಿಬ್ಬರು ಪಿ ಯು ಸಿಗೆ ಸೇರುವ ಎಂದನು. ಹತ್ತು ಸಾವಿರ ಎಂದೊಡನೆ ಹಮೀದ್ ಪಾತಾಳಕ್ಕೆ ಕುಸಿದನು. ಆತನ ಮೆದುಳು ಸ್ತಬ್ಧವಾಯಿತು. ಈ ವಿದ್ಯೆಯೆಲ್ಲ ನಮ್ಮಂತವರಿಗಲ್ಲ ಎಂದುಕೊಂಡು ಆತನು ತನಗೆ ಈ ಸೀಟು ಬೇಡವೆಂದು ಬರೆದುಕೊಟ್ಟು ಮನೆಗೆ ಬಂದನು. ಮರುದಿನ ಕಿರಿಯ ಕಾಲೇಜಿಗೆ ಸೇರಿದನು. ಕೆಲವು ದಿನಗಳ ಬಳಿಕ ರಘುರಾಮನು ಹಾದಿಯಲ್ಲಿ ಭೇಟಿಯಾದಾಗ, ಯಾಕೆ ಮಾರಯ್ಯ ಕಾಲೇಜು ಬಿಟ್ಟು ಬಿಟ್ಟೆ ಎಂದು ಕೇಳಿದನು ಹಮೀದ್. ರಘುರಾಮನು ಅತ್ತಿತ್ತ ನೋಡಿ ಗಂಟಲು ಸರಿಪಡಿಸಿಕೊಂಡು, ಅದೇ ಅದೇ ನಿನ್ನ ಹತ್ತಿರ ಹೇಳುವ ಅಂತ ಇದ್ದೆ. ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಪೋಲಿಮರ್ ಟೆಕ್ನಾಲಜಿ ನೀನು ಬೇಡ ಅಂತ ಬಿಟ್ಟೆಯಲ್ಲ, ಆ ಸೀಟು ನನಗೆ ಕೊಟ್ಟರು. ಸಿಕ್ಕಿದ ಸೀಟು ಯಾಕೆ ಬಿಡೋದಂತ ಸೇರ್ಕೊಂಡೆ ಎಂದನು. ಹಮೀದ್ ಅವಕ್ಕಾದನು. ಬಳಿಕ ಚೇತರಿಸಿಕೊಂಡು, ಹತ್ತು ಸಾವಿರ ಕೊಟ್ಟೆಯಾ ಎಂದು ಕೇಳುತ್ತಿದ್ದಂತೆ ಉತ್ತರಿಸದೆ ನಗುತ್ತಾ ಹೊರಟು ಹೋದನು. ಹಮೀದ್ ರಘುರಾಮ ಹೋದ ದಿಕ್ಕನ್ನೇ ಕಪ್ಪಿಟ್ಟ ಮುಖದಿಂದ ನೋಡುತ್ತಾ ನಿಂತನು. ದೂರದಲ್ಲಿ ನಾಯಿಯೊಂದು ಇನ್ನೊಂದು ನಾಯಿಯ ಬಾಯಿಯಿಂದ ಎಲುಬಿನ ಚೂರೊಂದನ್ನು ಕಿತ್ತುಕೊಂಡು ಓಡಿತು. ಹಮೀದ್ ಕಾಲೇಜಿಗೆ ಹೋಗಲಾರಂಭಿಸಿದ ಬಳಿಕ ಖರ್ಚು ವೆಚ್ಚಗಳು ಮತ್ತಷ್ಟು ಜಾಸ್ತಿಯಾದವು. ಬಸ್ಸಿಗೆ, ಮಗನ ಬಟ್ಟೆ ಬರೆಗೆ ಎಂದು ಕಜ್ಜಮ್ಮ ಕೂಡಿಟ್ಟಿದ್ದ ಪುಡಿಗಾಸುಗಳು ಮಾಯವಾದವು. ಯಾರ್ಯಾರ ಹಳೆ ಬಟ್ಟೆ ನನಗೆ ಬೇಡ ಎಂದು ತಾಯಿ ತಂದ ಹಳೆ ಬಟ್ಟೆಗಳನ್ನು ದೂರ ತಳ್ಳಿ ಹೊಸ ಬಟ್ಟೆಗಳನ್ನೇ ಹೊಲಿಸಿಕೊಂಡನು ಹಮೀದ್. ಮಧ್ಯಾಹ್ನದ ತಿಂಡಿಗೆಂದು ಹಣ ಖರ್ಚು ಮಾಡಬೇಕಾಯಿತು. ಬೆಳಗಿನ ತಿಂಡಿಯನ್ನು ಗಂಜಿಯನ್ನು ಕೊಂಡು ಹೋಗಬೇಕು ಎಂದು ಕಜ್ಜಮ್ಮನೆಂದರು. ಥತ್, ನನ್ನ ಗೆಳೆಯರೆಲ್ಲ ಹೋಟೆಲ್ನಿಂದ ತಿನ್ನುವಾಗ ನಾನೆಂಥದ್ದು ಬುತ್ತಿ ಕಟ್ಟಿಕೊಂಡು ಹೋಗುವುದು? ಅದೆಲ್ಲ ನನ್ನಿಂದಾಗದು. ನಾನು ಬೆಳಿಗ್ಗೆ ಹೋಗುವಾಗ ಚಾ ತಿಂಡಿಗಾದರೂ ಹಣ ಕೊಡು, ಸಾಯಂಕಾಲ ಬಂದು ಊಟ ಮಾಡ್ತೇನೆ ಎಂದು ಹಠ ಹಿಡಿಯತೊಡಗಿದನು. ಬೆಳಗಿನ ತಿಂಡಿ ತಣ್ಣಗಾಗಿರುತ್ತದೆ ಉಮ್ಮ, ಪಾಪ ಅವನು ಅದನ್ನು ತಿನ್ನುವುದು ಹೇಗೆ ಎಂದು ನಬೀಸಾ ಕೂಡ ತಮ್ಮನೊಡನೆ ಧ್ವನಿ ಸೇರಿಸಿದಾಗ ಕಜ್ಜಮ್ಮ ಸುಮ್ಮನಾದಳು. ಹೇಗೋ ಅವನೊಂದು ಪದವಿ ಪಡೆದು ಕೊಲ್ಲಿಗೆ ಹೋದಾಗ ತಿಂಗಳು ತಿಂಗಳು ಸಾವಿರ ಗಟ್ಲೆಯಲ್ಲಿ ಹಣ ಕಳಿಸಿಯೇ ಕಳಿಸ್ತಾನೆ. ಅಲ್ಲಿಯವರೆಗೂ ನಾವು ಹೇಗಾದರೂ ಅರೆಹೊಟ್ಟೆ ಉಂಡು ಬದುಕಿದರಾಯಿತು ಎಂದುಕೊಂಡಳು. ಕಾಲೇಜು ಸೇರಿದ ಹಮೀದ್ಗೆ ಮಾತ್ರ ಪಾಠಗಳಲ್ಲಿ ಹೇಳಿಕೊಳ್ಳುವಂತಹ ಆಸಕ್ತಿಯೇನೂ ಉಂಟಾಗಲಿಲ್ಲ. ಕೈಗೆ ಬಂದಿದ್ದ ಪೋಲಿಮರ್ ಟೆಕ್ನಾಲಜಿ ಕೈಬಿಟ್ಟು ಹೋದ ನೋವು ಆಗಾಗ ಕಾಡುತ್ತಿತ್ತು. ಆ ನೋವು ಮತ್ತು ನಿರಾಶೆಯನ್ನು ಮರೆಯಲೆಂದೇ ತನ್ನ ಆಸಕ್ತಿಯನ್ನು ಬೇರೆಡೆಗೆ ತಿರುಗಿಸಿಕೊಂಡನು. ಶೋಕಿ ಮಾಡುವುದಕ್ಕಾಗಿಯೇ ಕಾಲೇಜಿಗೆ ಬರುತ್ತಿದ್ದ. ಕೆಲವು ಶ್ರೀಮಂತ ಹುಡುಗರ ಸಹವಾಸವೂ ದೊರೆಯಿತು.
ತರಗತಿಗೆ ಹಾಜರಾಗದೆ ಸಿನಿಮಾಗೆ ಹೋಗುವುದು, ಹೆಣ್ಣು ಮಕ್ಕಳನ್ನು ಚುಡಾಯಿಸುವುದು ಎಲ್ಲವನ್ನು ಮೈಗೂಡಿಸಿಕೊಂಡನು. ಮನೆಯಲ್ಲಿ ತಾಯಿ ಏನಾದರೂ ಕೆಲಸ ಹೇಳಿದಾಗ ಮಾತ್ರ ನನಗೆ ತುಂಬಾ ಓದಲಿಕ್ಕಿದೆ ಎಂದು ಪುಸ್ತಕ ಹಿಡಿದು ಕುಳಿತುಕೊಳ್ಳುತ್ತಿದ್ದನು. ನಿನ್ನ ಈ ಓದು ಮುಗಿಯುವಾಗ ಬಹುಶಃ ನನ್ನ ಹೆಣ ಬೀಳ್ತದೇನೋ ಎಂದು ಕಜ್ಜಮ್ಮ ಗೊಣಗುತ್ತಿದ್ದಳು. ಸಂಜೆ ಕಾಲೇಜಿದೆ ಎಂದು ಆಕೆಗೆ ತಿಳಿದಿದ್ದರೆ ಹಗಲೆಲ್ಲ ದುಡಿದು ಸಂಜೆ ಕಾಲೇಜಿಗೆ ಹೋಗು ಎನ್ನುತ್ತಿದ್ದಳೇನೋ. ಆದರೆ ನಾಲ್ಕು ಗೋಡೆಗಳೊಳಗಿನ ಬದುಕು ಆಕೆಗೆ ಹೊರ ಪ್ರಪಂಚದ ಪರಿಚಯ ಮಾಡಿಸಿರಲೇ ಇಲ್ಲ. ಮಗ ನಡೆದದ್ದೇ ದಾರಿಯಾಯಿತು. ಏನೂ ಓದದವರು ಕೊಲ್ಲಿಗೆ ಹೋಗಿ ಎಷ್ಟೆಷ್ಟು ಸಂಪಾದಿಸ್ತಾರೆ, ನೀನು ಓದಿದ್ದು ಸಾಕು, ಇನ್ನು ದುಬೈಗೆ ಹೋಗು ಎಂದು ಕಜ್ಜಮ್ಮ ಒಮ್ಮೆ ತೀರಾ ಬೇಸರದಿಂದ ಮಗನೊಡನೆಂದಾಗ, ಏನೂ ಕಲಿಯದೆ ಹೋದವರು ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡ್ತಾರೆ, ಪದವಿ ಪಡೆದ ಮೇಲೆ ಹೋದರೆ ಕುರ್ಚಿಯಲ್ಲಿ ಕುಳಿತುಕೊಂಡು ಮಾಡುವ ಕೆಲಸ ಸಿಗ್ತದೆ, ನಾನು ಕೂಲಿ ಕೆಲಸಕ್ಕೆ ಹೋಗಲಾ ಎಂದನು. ಬೇಡ ಉಮಾ, ಅವನನ್ನು ಕೂಲಿ ಕೆಲಸಕ್ಕೆ ಕಳುಹಿಸುವುದು ಬೇಡ, ನಾವು ಹೇಗಾದರೂ ಸಹಿಸಿಕೊಳ್ಳುವ. ಉಮಾ, ಪಿರಿಪಿರಿ ಮಾಡಿ ಅವನ ಮನಸ್ಸು ಕೆಡಿಸುವುದು ಬೇಡ ಎಂದಳು ನಬೀಸಾ. ಕೊನೆಗೂ ಹಮೀದ್ ಒಂದು ವರ್ಷ ಕಾಲೇಜಿಗೆ ಹೋಗಿ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿ ಮುಖ ಚಿಕ್ಕದು ಮಾಡಿಕೊಂಡು ಮನೆಗೆ ಬಂದಾಗ ಎಲ್ಲರ ಕನಸಿನ ಗೋಪುರವೂ ಕಳಚಿಬಿತ್ತು. ಕಜ್ಜಮ್ಮ ಎದೆಯ ಬೇಗುದೆಯನ್ನು ಮಾತುಗಳ ರೂಪದಲ್ಲಿ ಹೊರಹರಿಸಿದಳು. ಗಂಡು ಮಗ ವಿದ್ಯೆ ಕಲಿತು ದುಬೈಗೆ ಹೋಗಿ ದುಡಿದು ನನ್ನನ್ನು ಚಿನ್ನದ ಉಯ್ಯಾಲೆಯಲ್ಲಿ ಕುಳ್ಳರಿಸುತ್ತಾನೆಂತ ಕನಸು ಕಂಡದ್ದಾಯಿತು. ಯಾವುದಕ್ಕೂ ತಮ್ಮ ಹಣೆಬರ ಚೆನ್ನಾಗಿರಬೇಕಲ್ಲ. ಇಷ್ಟು ಖರ್ಚು ಮಾಡಿದ್ದು ದಂಡವಾಯಿತಲ್ಲ. ಆ ಹಣದಲ್ಲಿ ನೆಬೀಸಗೆ ಒಂದಿಷ್ಟು ಚಿನ್ನದೊಡವೆಗಳನ್ನಾದರೂ ಮಾಡಬಹುದಾಗಿತ್ತು ಎಂದಾಗ ಹೊರಗಿನಿಂದ ಆಕೆಯ ಗಂಡನು, ನಾನು ಮೊದಲೇ ಹೇಳಲಿಲ್ಲವಾ ವಿದ್ಯೆ ಗಿದ್ಯೆ ಎಲ್ಲ ನಮ್ಮಂತವರಿಗಲ್ಲ ಅಂತ, ನನ್ನ ಮಾತಿಗೆ ಚಿಕ್ಕಾಸಿನ ಬೆಲೆ ಇದ್ದರೆ ತಾನೇ ಎಂದನು. ಒಳಗಿನಿಂದ ನೆಬೀಸ ಮಾತ್ರ ಎಂದಿನಂತೆ ತಮ್ಮನ ಬೆಂಬಲಕ್ಕೆ ನಿಂತಳು. ಉಮಾ, ನೀವು ಸ್ವಲ್ಪ ಸುಮ್ಮನಿರಿ, ಅವನು ಊರು ಬಿಟ್ಟೋಡುವ ಹಾಗೆ ಮಾಡಬೇಡಿ, ಇನ್ನಾದರೂ ಅವನು ದುಬೈಗೆ ಹೋಗಿ ಸಂಪಾದಿಸ್ತಾನೆ. ಮರುದಿನದಿಂದಲೇ ಹಮೀದ್ ಕೊಲ್ಲಿಗೆ ಹೋಗುವ ಪ್ರಯತ್ನ ಪ್ರಾರಂಭವಾಯಿತು. ಟ್ರಾವೆಲ್ ಏಜೆಂಟರಲ್ಲಿ ಹೋಗಿ ಕೇಳಿದಷ್ಟು ಹಣ ತೆತ್ತು ಪಾಸ್ಪೋರ್ಟಿಗೆ ಅರ್ಜಿ ಕೊಟ್ಟು ಬಂದನು. ಬಳಿಕ ದಲ್ಲಾಳಿಯೊಬ್ಬನನ್ನು ಸಂಪರ್ಕಿಸಿದಾಗ ಇದೂ ಕೂಡ ಕೈಗೆಟುಕದ ಹಣ್ಣೇ ಎಂದು ತಿಳಿಯಿತು. ಆತನು ನಲವತ್ತು ಸಾವಿರ ಕೊಟ್ಟರೆ ಒಂದೆರಡು ವಾರಗಳಲ್ಲಿ ವೀಸಾ ತರಿಸಿಕೊಡುವೆ ಎಂಬುದನ್ನು ಕೇಳಿ ಸಪ್ಪೆ ಮುಖದಿಂದ ಮನೆಗೆ ಹಿಂತಿರುಗಿದನು. ಅಕ್ಕ ಮತ್ತು ತಾಯಿಗೆ ಈ ವಿಷಯ ತಿಳಿಸುತ್ತಾ, ನನಗೆ ಎಲ್ಲಿಂದಾದರೂ ಅಷ್ಟು ಹಣ ಸಾಲ ತೆಗೆಸಿಕೊಡಿ, ನಾನು ಹೋದ ಕೆಲವು ತಿಂಗಳಲ್ಲಿ ಸಾಲ ಸಂದಾಯ ಮಾಡುವೆ, ಆಮೇಲೆ ನಮಗೇನು ತೊಂದರೆಯಾಗದು ಎಂದನು. ಯಾ ಅಲ್ಲಾ, ನಮಗೆ ಅಷ್ಟು ಹಣ ಯಾರು ಕೊಡ್ತಾರೆ? ಸ್ವಂತದ್ದಂತ ಒಂದು ಮನೆಯಾದರೂ ಇದ್ದಿದ್ದರೆ ಅದನ್ನು ಅಡವಿಟ್ಟಾದರೂ ಹಣ ಕೂಡಿಸಬಹುದಾಗಿತ್ತು. ನಾವು ಬರಿಗೈಯಿಂದ ಹೋಗಿ ಸಾಲ ಕೇಳಿದರೆ ಯಾರು ಕೊಡ್ತಾರೆ ಎಂದು ನಿರಾಶೆಯಿಂದ ನುಡಿದು ಬಳಿಕ ಒರಟಾಗಿ, ನೀನ್ ದುಬಾಯಿ ಆಸೆ ಬಿಟ್ಬಿಡು, ಈಗ ಇಲ್ಲೇ ಎಲ್ಲಿಯಾದರೂ ಕೆಲಸ ಹುಡುಕು, ಇನ್ನೂ ನಿನಗೆ ಅನ್ನ ಹಾಕಲು ನನ್ನಿಂದ ಸಾಧ್ಯವಿಲ್ಲ ಎಂದಳು. ಕೊನೆಗೂ ಬಂದರಿನ ಯಾವುದೋ ಒಂದು ಅಂಗಡಿಯಲ್ಲಿ ದಿನಗೂಲಿಯಲ್ಲಿ ಆತ ಲೆಕ್ಕ ಬರೆಯಲಾರಂಭಿಸಿದನು. ಸಂಜೆಗೆ ಮನೆಗೆ ಮರಳುವಾಗ ಮೀನು, ತರಕಾರಿಯೋ ಎಂದಾದರೊಮ್ಮೆ ಸಕ್ಕರೆ, ಚಾ ಹುಡಿಯನ್ನು ತರಲಾರಂಭಿಸಿದನು. ಕಜ್ಜಮ್ಮಳ ಗೊಣಗುಟ್ಟುವಿಕೆ ನಡೆದೇ ಇತ್ತು.
ಮೂರು ಹೊತ್ತು ಮನೆಯೊಳಗೆ ಕುಳಿತೋ ಮಲಗಿಯೋ ಹೊತ್ತು ಕಳೆಯುತ್ತಾ ಮಗಳು ಬೀಡಿ ಕೊಂಡೊಯ್ಯುವ ದಿನ ಬೀಡಿ ಗುತ್ತಿಗೆದಾರನ ಬಳಿಯಿಂದ ಕೊಂಚ ಹಣ ಪಡೆದುಕೊಂಡು ಹೋದ ಗಂಡ ಪುನಃ ಮನೆಗೆ ಮರಳುವುದು ಎರಡೋ ಮೂರು ದಿನಗಳು ಕಳೆದ ಮೇಲೆಯೇ. ಇಪ್ಪತ್ತು ವರ್ಷ ತುಂಬಿದ ನೆಬೀಸಳಿಗೆ ವರ ಹುಡುಕುವ ಪ್ರಯತ್ನ ಮಾಡುವವರಿಲ್ಲ. ಹತ್ತು ಪವನ್ಗಳಾದರೂ ಹಾಕದೆ ಯಾವ ನಾಯಿಯೂ ಮೂಸಲಾರದು ಎಂಬುದು ಕಜ್ಜಮ್ಮಳ ದೃಢ ವಿಶ್ವಾಸ. ಈ ಹುಡುಗನೊಂದು ಬೊಂಬಾಯಿಗೆ ಹೋಗಿದ್ದರೆ ತಾವು ಹೇಗಾದರೂ ಬದುಕಿಕೊಳ್ಳಬಹುದಾಗಿತ್ತು. ಆದರೆ ಹೇಗೆ? ಸಂಜೆಗೆ ನೆಬೀಸ ಅನ್ನ ಮಾಡಿಟ್ಟು ಸಾರಿಗೆ ಬರೇ ಮೆಣಸು ಕಡೆದಿಟ್ಟು ತಮ್ಮ ತರುವ ಮೀನಿಗಾಗಿ ಕಾದು ಕುಳಿತಳು. ಬರಿಗೈಯಿಂದಲೇ ಒಳಬಂದ ಹಮೀದನನ್ನು ಕಂಡು ಸಾರಿಗೇನು ತರಲಿಲ್ಲವಾ ಎಂದು ಕೇಳಿದಳು. ಅಂಗಡಿ ಸಾಹುಕಾರರು ನಾಳೆಯಿಂದ ಒಂದು ತಿಂಗಳು ಬರುವುದು ಬೇಡ ಅಂತ ಹೇಳಿದ್ದಾರೆ, ನಾನೇನ್ ಮಾಡಲಿ ಎಂದು ಕೇಳುತ್ತಾ ತಲೆ ಮೇಲೆ ಕೈ ಹೊತ್ತು ಕುಳಿತನು. ಕಜ್ಜಮ್ಮ ಬೀಡಿಯ ಸೂಪನ್ನು ಕೆಳಗಿಟ್ಟು ದಿಗ್ಮೂಢಳಾಗಿ ಗೋಡೆಗೊರಗಿ ಮಾಡನ್ನು ದಿಟ್ಟಿಸುತ್ತಾ ಕುಳಿತಳು. ಮನೆಯಲ್ಲಿ ಸ್ಮಶಾನ ಮೌನ ಕವಿಯಿತು. ಕೊನೆಗೆ ಹಮೀದ್ ಮೌನ ಮುರಿದನು. ಉಮ್ಮಾ, ನನಗೆ ಇವತ್ತು ಏಜೆಂಟರೊಬ್ಬರು ಸಿಕ್ಕಿದ್ದರು. ಇಪ್ಪತ್ತೈದು ಸಾವಿರ ಕೊಟ್ಟರೆ ಹೇಗಾದರೂ ಒಂದು ವೀಸಾ ಸಿಗಬಹುದಂತ ಹೇಳಿದ್ದಾರೆ ಎಂದನು. ಹೌದು, ಏನ್ ಮಾಡುವುದು? ನನ್ನ ಮೈಯಿಂದ ಒಂದಷ್ಟು ಮಾಂಸವನ್ನೇ ಕಿತ್ತು ಮಾರಿಬಿಡು ಎಂದು ಕಜ್ಜಮ್ಮ ಜಿಗುಪ್ಸೆ ಮತ್ತು ಸಂಕಟಭರಿತ ಧ್ವನಿಯಲ್ಲಿ ನುಡಿದಾಗ ಹಮೀದ್ ಕಣ್ಣೊರೆಸಿಕೊಂಡದ್ದನ್ನು ನೆಬಿಸ ನೋಡಿದಳು. ಬಾಪ, ಊಟ ಮಾಡು, ಉಮ್ಮ ಏನಾದರೂ ಹೇಳ್ತಾ ಇರ್ತಾರೆ, ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡ ಎಂದು ಸಂತೈಸಿ ತಮ್ಮನನ್ನು ಒಳಗೆ ಕರೆದೊಯ್ದಳು. ಮರುದಿನ ಕಜ್ಜಮ್ಮನ ದೂರದ ಬಂಧು ಈಸುಬ ಮನೆಗೆ ಬಂದಾಗ ಹಮೀದ್ ಮನೆಯಲ್ಲೇ ಇದ್ದನು. ಹುಡುಗನಿಗೇನು ಕೆಲಸ ಇಲ್ಲವಾ ಎಂದು ಆತನು ಮಾತಿಗೆ ಮೊದಲಿಟ್ಟಾಗ ಕಜ್ಜಮ್ಮ ಗೋಳು ತೋಡಿಕೊಂಡಳು. ನಾಲ್ಕಕ್ಷರ ಕಲಿತ ಮೇಲೆ ಕೂಲಿ ಕೆಲಸ ಆಗ್ಲಿಕ್ಕಿಲ್ಲ, ದುಬೈಗೆ ಹೋಗ್ತೇನಂತ ಹೊರಟಿದ್ದಾನೆ. ಇಪ್ಪತ್ತೈದು ಸಾವಿರ ಬೇಕಂತೆ. ನಾನೆಲ್ಲಿಂದ ತರಲಿ? ಯಾರಾದರೂ ಸಾಲ ಕೊಟ್ಟರಾದೀತು. ಒಮ್ಮೆ ಹೋಗಿ ಅಲ್ಲಿ ಸೇರಿಕೊಂಡರೆ ನಾಲ್ಕೈದು ತಿಂಗಳಲ್ಲಿ ಸಾಲ ತೀರಿಸಬಹುದಾಗಿತ್ತು. ಈಸುಬ ಸ್ವಲ್ಪ ಹೊತ್ತು ಮೌನವಾಗಿದ್ದು ಬಳಿಕ ನಿಧಾನವಾಗಿ, ಒತ್ತೆ ಇಡಲು ನಿನ್ನ ಬಳಿ ಏನಾದರೂ ಇದೆಯೇ ಎಂದು ಕೇಳಿದನು. ಒತ್ತೆ ಇಡುವಂತದ್ದೇನಾದರೂ ಇದ್ದಿದ್ದರೆ ಎಂದೋ ಇಡುತ್ತಿರಲಿಲ್ಲವಾ? ಹ್ಮ್. ಈಸುಬ ನಿಟ್ಟುಸಿರು ಬಿಟ್ಟ ಬಳಿಕ, ಬಡವರಿಗೆ ಯಾವ ಆಸೆಯೂ ಇರಬಾರದು, ಆದರೂ ನಾನೊಂದು ದಾರಿ ತೋರಿಸುವೆ, ಆದರೆ ನೀವ್ಯಾರು ಕೋಪಗೊಳ್ಳಬಾರದು ಎಂದನು. ಈಗ ಎಲ್ಲರ ಮುಖಗಳಲ್ಲೂ ರಕ್ತ ಸಂಚಾರವಾಯಿತು. ಕಜ್ಜಮ್ಮ ಬಾಗಿಲ ಬಳಿಯಲ್ಲಿ ನಿಂತಳು. ನೆಬಿಸಾ ಅಡಿಗೆ ಮನೆ ಬಾಗಿಲಲ್ಲಿ ಕಿವಿ ನಿಮಿರಿಸಿ ನಿಂತಳು. ಹಮೀದ್ ಕಣ್ಣರಳಿಸಿ ಮೈಯೆಲ್ಲ ಕಿವಿಯಾಗಿ ಈಸುಬನ ಪಕ್ಕದಲ್ಲಿ ನಿಂತನು. ಆತನು ಗಂಟಲು ಸರಿಪಡಿಸಿಕೊಳ್ಳುತ್ತಾ, ಇನ್ನೇನಿಲ್ಲ, ನಮ್ಮ ಅದ್ರಮಜರರ ಹೆಂಡತಿ ತೀರಿ ಹೋದದ್ದು ಗೊತ್ತಲ್ಲ, ನಾಲ್ಕೈದು ಮಕ್ಕಳಿದ್ದಾರೆ, ಅವರ ಶ್ರೀಮಂತಿಕೆ ನಿಮಗೆ ಗೊತ್ತೇ ಇದೆ ಎನ್ನುತ್ತಿದ್ದಂತೆ ಕಜ್ಜಮ್ಮ, ಹೌದು, ದೊಡ್ಡ ಹುಡುಗಿಗೆ ನನ್ನ ನಬೀಸಳ ಪ್ರಾಯ, ಪಾಪ ಇಷ್ಟು ಬೇಗ ಮರಿಯಮ್ಮ ಸಾಯಬಾರದಾಗಿತ್ತು ಎಂದಳು. ಈಗ ಅವರಿಗೆ ಮತ್ತೊಮ್ಮೆ ಮದುವೆಗೆ ವಯಸ್ಸಾಗಿದೆಯಂತೆ. ಮಗಳ ಜೊತೆಗಾತಿಯಾಗಿರಲು ಮಗಳ ಪ್ರಾಯದ ಹುಡುಗಿ ಇದ್ದರೆ ಎಲ್ಲಾದರೂ ನೋಡಿ ಎಂದು ಹೇಳಿದ್ದಾರೆ ಎನ್ನುತ್ತಾ ಹಮೀದನ ಮುಖ ನೋಡಿದನು. ಕಜ್ಜಮ್ಮನ ತಲೆ ಓಡಿತು. ಹೌದು, ಯಾಕಾಗಬಾರದು?
ಮುಳುಗುತ್ತಿರುವ ಹುಲ್ಲು ಕಡ್ಡಿಗಾದರೂ ಜ್ಯೋತಿ ಬೀಳುವುದು ತಾನೇ. ತಮ್ಮ ಎಲ್ಲ ಸಂಕಷ್ಟಗಳು ಕಳೆದು ಹೋಗುತ್ತವೆ. ಶ್ರೀಮಂತನೊಬ್ಬನು ವ್ಯಾಪಾರ ಮಾಡಲಾರಂಭಿಸಿದ್ದಾನೆ. ಮಾಲು ತಮ್ಮ ಬಳಿ ಇದೆ. ಬೆಲೆಯಲ್ಲಿ ಚೌಕಾಸಿ ಏನೂ ಇರಲಾರದು. ಕೇಳಿದಷ್ಟು ಕೊಟ್ಟೇ ಕೊಡ್ತಾನೆ. ನೀವು ಹೇಳಿದ್ದು ನನಗೆ ಅರ್ಥವಾಯಿತು. ಖರ್ಚೆಲ್ಲ ಅವರದ್ದೇ. ನನ್ನ ಮಗನ ಮೀಸೆಗೆ ಹಣ ಕೊಡಬೇಕು. ಮೀಸೆ ಅಲ್ಲ ಉಮಾ, ವೀಸಾ. ನಗುತ್ತಾ ಹಮೀದ್ ತಾಯಿಯನ್ನು ತಿದ್ದಿದನು. ಆದರೂ ನೀವೆಲ್ಲ ಏನು ಹೇಳುತ್ತಿದ್ದೀರೆಂದೇ ನನಗರ್ಥವಾಗುತ್ತಿಲ್ಲವಲ್ಲ, ಗೊಂದಲಗೊಂಡು ಕೇಳಿದಾತ. ನಿನ್ನ ತಾಯಿಗೆ ಎಲ್ಲವೂ ಅರ್ಥವಾಗಿದೆ ಅಕ್ಕ. ನೀವು ಹೇಳಿದ್ದೇ ಬೆಲೆ, ಅದರಲ್ಲಿ ಚರ್ಚೆ ಇಲ್ಲ. ವ್ಯವಹಾರ ನಿಮಗಿಷ್ಟವಾ ಎಂದನು ಈಸುಬು. ನಾನೊಬ್ಬನೇ ಹೇಗೆ ತೀರ್ಮಾನ ಮಾಡಲಿ? ಅಬ್ಬಾ, ಅಂತೂ ಒಂದು ಪ್ರಾಣಿ ಇದೆಯಲ್ಲ, ನನ್ನೊಡನೆ ಕೇಳಲೇ ಇಲ್ಲ ಅಂತ ದೂರು ಬೇಡ. ನೀನು ಎರಡು ದಿನ ಬಿಟ್ಟು ಬಾ, ಅಷ್ಟರಲ್ಲಿ ಎಲ್ಲವನ್ನೂ ಒಪ್ಪಿಸುತ್ತೇನೆ ಎಂದಳು. ಆತ ಹೋದೊಡನೆಯೇ ಹಮೀದ್ ತಾಯಿಯ ಮುಖ ನೋಡಿದನು. ತಾಯಿ ಮಗಳ ಮುಖ ನೋಡಿದಳು. ಬಳಿಕ, ನಮ್ಮ ಈ ಬಡತನಕ್ಕಿಂತ ಅದು ಎಷ್ಟೋ ಒಳ್ಳೆಯದಲ್ಲವಾ ನೆಬೀಸ? ನೀನು ಉಟ್ಟು ತೊಟ್ಟು ಸುಖವಾಗಿರಬಹುದು. ನಿನ್ನ ಪ್ರಾಯದ ಮಗಳಿದ್ದಾಳೆ. ಆದರೇನಾಯಿತು? ಎರಡು ಹೊತ್ತಿನ ಊಟಕ್ಕೆ ಪರದಾಡುವ ಬಡವನ ಕೈ ಹಿಡಿಯುವುದಕ್ಕಿಂತ ದೊಡ್ಡ ಮನೆಯೊಡತಿಯಾಗಿ ಸುಖವಾಗಿ ತಿಂದುಂಡು ಬದುಕುವುದು ಮೇಲಲ್ಲವಾ? ಹಮೀದ್ ಮುಖಭಾವ ಬದಲಾಯಿತು. ಮುಖ ಕಪ್ಪಿಟ್ಟಿತು. ಉಮಾ, ಅಕ್ಕನನ್ನು ಒಬ್ಬ ಮುದುಕನಿಗೆ ಎನ್ನುತ್ತಿದ್ದಂತೆ ಕಜ್ಜಮ್ಮ, ನಾನು ಚಿಕ್ಕ ಪ್ರಾಯದ ಚಂದದ ಗಂಡನನ್ನು ಮದುವೆಯಾಗಿ ಅನುಭವಿಸುತ್ತಿರುವುದನ್ನು ನೀವೆಲ್ಲರೂ ನೋಡಿದ್ದೀರಲ್ಲ. ನಾವು ಬಡವರು ಗಂಡಸರ ಪ್ರಾಯ ನೋಡಿದರಾಗುವುದಿಲ್ಲ. ನಿನಗೀಗ ದುಬೈಗೆ ಹೋಗಲು ಹಣ ಬೇಕೋ ಬೇಡವೋ? ಯಾರು ಕೊಡ್ತಾರೆ? ಯೋಚನೆ ಮಾಡು. ಇಷ್ಟಕ್ಕೂ ನಾಲ್ಕೈದು ವರ್ಷ ಅಂತಹ ಪ್ರಾಯವೇನೂ ಅಲ್ಲ. ಹೊರಗಿನ ಅಂಧಕಾರವನ್ನು ಮೀರಿ ಬೆಳೆಯುತ್ತಿತ್ತು ನೆವಿಸಳ ಮನದಾಳದ ಗಾಢಾಂಧಕಾರ. ಆಕೆ ಊಟವನ್ನು ಮಾಡದೆ ಮಲಗಿದಳು. ಹಮೀದ್, ಬೇಡ ಉಮಾ, ಅಕ್ಕನನ್ನು ಬಲಿಕೊಟ್ಟು ನಾನು ದುಬೈಗೆ ಹೋಗುವುದಿಲ್ಲ ಎಂದನು. ದುಬೈಗೆ ಹೋಗುವುದಿಲ್ಲ, ಊರಿನಲ್ಲಿ ಕೆಲಸವಿಲ್ಲ. ಅಕ್ಕನನ್ನು ಮದುವೆಯಾಗಲು ನವತರುಣ ರಾಜಕುಮಾರನನ್ನು ನೀನು ಕರೆದುಕೊಂಡು ಬರುವೆ ಅಲ್ಲವಾ? ಕಜ್ಜಮ್ಮನ ಧ್ವನಿ ಏರುತ್ತಾ ಹೋಗಿ ಕೆಳಗಿಳಿದು ಕಂಠ ನಡುಗಿ ಧ್ವನಿ ಹೊರಡದೆ ಕಣ್ಣಿನಿಂದ ನೀರು ಹರಿಯಿತು. ನೆಬೀಸ ಮಲಗಿದ್ದಲ್ಲಿಂದ ಕಣ್ಣೊರೆಸಿಕೊಳ್ಳುತ್ತಾ ಎದ್ದು ಬಂದು ತಮ್ಮನ ಕೈ ಹಿಡಿದು ನಗುತ್ತಾ, ನೀನೇನು ಚಿಂತೆ ಮಾಡಬೇಡ ಹಮೀದ್, ನೀನು ದುಬೈಗೆ ಹೋದರೆ ಸುಹರಾಗೆ ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡುವ, ಉಮ್ಮಾಗೆ ಚಂದದ ಮನೆ ಕಟ್ಟಿಸಿಕೊಡಬೇಕು, ಇದೆಲ್ಲ ಸಾಧ್ಯವಾಗಬೇಕಾದರೆ ಎಂದು ತಲೆ ತಗ್ಗಿಸಿ ಮಾತು ನಿಲ್ಲಿಸಿದಾಗ ಹಮೀದ್, ಅಕ್ಕ ನೀನು ಆ ನಗೆ ಮುಖವಾಡ ಕಳಚಿಡು ಎಂದಷ್ಟೇ ನುಡಿದನು. ಬಸ್ಸು ಒಂದೊಂದೇ ನದಿಯನ್ನು ದಾಟುತ್ತಾ ಹಮೀದ್ ಮತ್ತು ಆತನ ಕುಟುಂಬದ ನಡುವಿನ ಅಂತರವನ್ನು ಹೆಚ್ಚಿಸುತ್ತಾ ಹೋಗುತ್ತಿತ್ತು. ಮನಸ್ಸು ಊರಿನ ನೆನಪುಗಳನ್ನು ಮೆಲುಕು ಹಾಕತೊಡಗಿತು. ಅಕ್ಕ ತನಗಾಗಿ ಕುಟುಂಬಕ್ಕಾಗಿ ಬದುಕನ್ನು ತ್ಯಾಗ ಮಾಡಿದಳು. ತನ್ನ ಗೆಳತಿಯಂತಿರುವವಳ ತಾಯಾಗಲು ಹೊರಟು ಹೋದಳು. ಭಾವ ಕೈ ಬಿಚ್ಚಿ ಖರ್ಚು ಮಾಡಿದರು. ತನ್ನ ವೀಸಕ್ಕೆ ಹಣ ತೆತ್ತರು. ಅಂತೂ ಹೇಗೋ ಒಂದು ರೀತಿಯಲ್ಲಿ ಎಲ್ಲವೂ ಸುಖಾಂತವಾಯಿತೆಂದು ಹೇಳಬಹುದು. ಹೊರಡುವಾಗ ಉಮ್ಮ ಅಡಿಗೆ ಮನೆಗೆ ಕರೆದು ಪಿಸುಗುಟ್ಟಿದ್ದು, ಹಣವನ್ನು ಅಬ್ಬಾನ ಹೆಸರಿಗೆ ಕಳಿಸಬೇಡ, ಅಕ್ಕ ಅಥವಾ ಭಾವನ ಹೆಸರಿಗೆ ಕಳುಹಿಸು. ನಮಗೆ ಮನೆ ಖರ್ಚಿಗೆ ಬೇಕಾದಷ್ಟು ಹಣ ಕಳುಹಿಸಿದರೆ ಸಾಕು, ಉಳಿದದ್ದನ್ನು ಸಮವಾಗಿ ನೀನೇ ತೆಗೆದಿಟ್ಟು ಬರುವಾಗ ತಂದರೆ ಸಾಕು ಎಂದವು. ಮಾಡಿನಿಂದ ನೀರು ಸೋರುತ್ತಿರುವ ಮೂಲೆಯೊಂದನ್ನು ನೋಡುತ್ತಾ ಆತನು ಹೊರಬಂದನು. ಹೊರಟಾಗ ತಾಯಿ, ಅಕ್ಕ, ತಂಗಿಯರೆಲ್ಲರೂ ಕಣ್ಣೊರೆಸಿಕೊಳ್ಳುತ್ತಿದ್ದರು. ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ಬಹಳ ದೊಡ್ಡ ಭಾರ ಹೆಗಲ ಮೇಲೆ. ಅದನ್ನು ಹೊರಲು ಕಾಣದ ಕೇಳದ ಊರಿಗೆ ಹೋಗುತ್ತಿದ್ದಾನೆ. ಊರು ತನ್ನವರು ದೂರವಾಗುತ್ತಿದ್ದಂತೆ ಮನದ ಮೂಲೆಯಲ್ಲೆಲ್ಲೋ ಸಣ್ಣ ಧ್ವನಿಯೊಂದು ಪಿಸುಗುಡುತ್ತದೆ. ಇಲ್ಲೇ ಏನಾದರೊಂದು ಕೆಲಸ ದೊರೆತಿದ್ದರೆ ತಾನು ಈ ರೀತಿ ಊರು ಬಿಟ್ಟು ಹೋಗಬೇಕಾಗಿರಲಿಲ್ಲ. ಒಂದೆರಡು ವರ್ಷಗಳ ಹಿಂದೆ ಕಳೆದುಕೊಂಡ ಪಾಲಿಮರ್ ಟೆಕ್ನಾಲಜಿ ಮನದಾಳದಲ್ಲಿ ಕಿತ್ತೆಸೆಯಲಾಗದ ಮುಳ್ಳಾಗಿದ್ದು ಆಗಾಗ ತೊಂದರೆ ಕೊಡುತ್ತಿತ್ತು. ಹೊರಡುವ ಮೊದಲೊಮ್ಮೆ ಹಮೀದ್ ರಘುರಾಮನನ್ನು ಕಂಡಿದ್ದನು. ಆತನು ವಿದಾಯ ಹೇಳುತ್ತಾ, ಅಂತೂ ನೀನು ಸೌದಿಗೆ ಹೊರಟೆ. ನಿಮಗೆಲ್ಲ ಕೊಲ್ಲಿಯೋ ಸೌದಿಯೋ ಇದೆ. ನೀವು ಅಲ್ಲಿಗೆ ಹೋಗಿ ಹಣ ಬಾಚಿಕೊಂಡು ಬರ್ತೀರಿ. ಇಲ್ಲಿ ನಮ್ಮ ಪಾಡು ಯಾರಿಗೂ ಬೇಡ. ಈ ಮೀಸಲಾತಿಯಿಂದಾಗಿ ನಮಗೆಲ್ಲ ಅವಕಾಶವೇ ಇಲ್ಲದಂತಾಗಿದೆ. ಮೆರಿಟ್ ಇದ್ದರೂ ಪ್ರಯೋಜನವಿಲ್ಲ ಎಂದಿದ್ದನು. ಇನ್ನೇನು ಒಂದು ವರ್ಷದಲ್ಲಿ ನಿನ್ನ ಡಿಪ್ಲೊಮಾ ಮುಗಿದು ನಿನಗೆ ಒಳ್ಳೆಯ ಕೆಲಸ ಸಿಗಬಹುದಲ್ಲವಾ? ಮನದಾಳದ ಮುಳ್ಳು ತೀಕ್ಷ್ಣವಾಗಿ ಚುಚ್ಚುತ್ತಿದ್ದಂತೆ ಕೇಳಿದನಾತ. ನನ್ನ ಡಿಪ್ಲೊಮಾ ಮುಗಿದೊಡನೆ ನಿನಗೆ ಬರೆಯುತ್ತೇನೆ, ನನಗೂ ಅಲ್ಲೇ ಒಂದು ಕೆಲಸ ನೋಡು ಎಂದಿದ್ದನು. ಮುಂಬೈವರೆಗೆ ಹಮೀದನೊಂದಿಗೆ ಆ ದಲ್ಲಾಳಿಯು ಪ್ರಯಾಣ ಮಾಡಿದನು. ವೈದ್ಯಕೀಯ ಪರೀಕ್ಷೆ ಮತ್ತಿತರ ಕಾಗದ ಪತ್ರಗಳನ್ನು ಸಿದ್ಧಪಡಿಸಿ ಆತನೇ ವಿಮಾನ ನಿಲ್ದಾಣಕ್ಕೆ ತಂದು ಬಿಟ್ಟನು. ಎಲ್ಲವೂ ಸಿದ್ಧವಾಗಿ ಹಮೀದ್ ವಿಮಾನವೇರಲು ಹೊರಟಾಗ ದಲ್ಲಾಳಿ ಹತ್ತಿರ ಬಂದು ಆತನ ಕೈ ಹಿಡಿಯುತ್ತಾ, ಅಲ್ಲೊಬ್ಬರು ವಿಮಾನ ನಿಲ್ದಾಣಕ್ಕೆ ಬರ್ತಾರೆ, ಅವರು ನಿನ್ನ ಹೆಸರು ಹಿಡಿದರೆ ನಿನ್ನ ಬಳಿ ಬರ್ತಾರೆ, ಅಲ್ಲಿ ನಿನಗೆ ಬೇಕಾದ ನೆರವನ್ನೆಲ್ಲ ಅವರು ಕೊಡ್ತಾರೆ, ಅವರು ನಮ್ಮೂರಿನವರೇ, ನೀನು ಪಾಪ ಭಾಷೆ ಗೊತ್ತಿಲ್ಲದೆ ಗುರುತು ಪರಿಚಯವಿಲ್ಲದೆ ಊರಿಗೆ ಹೋಗಿದ್ದೀಯಾ, ಹೀಗೆ ಯಾರಾದರೊಬ್ಬರ ಪರಿಚಯವಿರುವುದು ಒಳ್ಳೆಯದಲ್ಲವಾ, ನಿನಗೇನು ತೊಂದರೆಯಾದರೂ ಅವರಿಗೆ ತಿಳಿಸು ಎನ್ನುತ್ತಾ ಆತನ ಕೈಯಲ್ಲೊಂದು ಚಿಕ್ಕ ಕಾಗದದ ಕಟ್ಟನ್ನಿಟ್ಟು, ಇದನ್ನು ನಿನ್ನ ಹೆಗಲ ಚೀಲದಲ್ಲಿ ಹಾಕಿಕೋ, ಅಲ್ಲಿ ಇದನ್ನು ಅವನ ಕೈಯಲ್ಲಿ ಕೊಟ್ಟು ಬಿಡು, ಯಾರಿಗೂ ತೋರಿಸಬೇಡ ಎನ್ನುತ್ತಾ ತಾನೇ ಆತನ ಹೆಗಲ ಚೀಲವನ್ನು ಹಾಕಿದನು. ಹಮೀದ್ಗೆ ತುಂಬಾ ಸಂತೋಷವಾಯಿತು. ಮನಸ್ಸಿನ ತಳಮಳ ದುಃಖ ಕೊಂಚ ಕಮ್ಮಿಯಾದರೂ ಧೈರ್ಯ ಸಾಹಸ ಪ್ರವೃತ್ತಿ ತಲೆ ಎತ್ತಿತು. ನಿಮ್ಮಿಂದ ತುಂಬಾ ಉಪಕಾರವಾಯಿತು ಎನ್ನುತ್ತಾ ಹಮೀದ್ ನಿಲ್ದಾಣದ ಒಳಗಡೆ ವಿಮಾನ ಹತ್ತಿದನು. ನಾಲ್ಕೈದು ಗಂಟೆಗಳ ವಿಮಾನಯಾನ ಮಾಡಿದ ಜಿದ್ದಾದಲ್ಲಿ ವಿಮಾನ ಇಳಿದಾಗ ಹಮೀದ್ನ ಹೃದಯ ಹೊಡೆದುಕೊಳ್ಳತೊಡಗಿತು. ಒಟ್ಟುಗೂಡಿಸಿದ ಧೈರ್ಯ ಕುಸಿಯಲಾರಂಭಿಸಿತು. ಬಹಳ ದೂರದಲ್ಲಿ ಬಿಟ್ಟು ಬಂದ ತಂದೆ ತಾಯಿ ಅಕ್ಕ ತಂಗಿಯರ ಚಿತ್ರಗಳು ಕಣ್ಮುಂದೆ ತೇಲಿ ಬಂದವು. ಊರಿಗೆ ಹಿಂತಿರುಗಿ ಇನ್ನೊಮ್ಮೆ ಅವರೆಲ್ಲರ ಮುಖಗಳನ್ನು ಕಾಣುವುದೆಂತು ಎಂದು ನೆನೆದಾಗ ಕಣ್ಣ ಕೊನೆಯಲ್ಲಿ ಹನಿಗೂಡಿತು. ಯಾರೂ ನೋಡದಿರಲೆಂದು ಬೇಗನೆ ಕಣ್ಣೊರೆಸಿಕೊಂಡನು. ನಿಲ್ದಾಣದ ಸುಂಕದ ವಿಭಾಗದಲ್ಲಿ ಹಮೀದ್ನ ಬ್ಯಾಗನ್ನು ಸುಂಕದ ಅಧಿಕಾರಿಯೊಬ್ಬ ತಪಾಸಣೆ ಮಾಡಿದಾಗ ದಲ್ಲಾಳಿ ಕೊಟ್ಟಿದ್ದ ಕಾಗದದ ಕಟ್ಟು ಅಧಿಕಾರಿಯ ಕೈಗೆ ದೊರೆಯಿತು. ಆತನು ಅದನ್ನು ಬಿಚ್ಚಿದನು. ಕೂಡಲೇ ಕೆಲವು ಜನ ಪೊಲೀಸ್ ಅಧಿಕಾರಿಗಳು ಬಂದು ಹಮೀದ್ನನ್ನು ಬಂಧಿಸಿ ಕರೆದೊಯ್ದು ಜೈಲಿಗೆ ಹಾಕಿದರು. ಅಧಿಕಾರಿಯು ಕಾಗದದ ಕಟ್ಟನ್ನು ಬಿಚ್ಚಿದಾಗಲೇ ಹಮೀದ್ ಕೂಡ ಅದೇನೆಂದು ನೋಡಿದನು. ಆದರೆ ಅದೇನೆಂದು ಅವನಿಗೆ ಅರ್ಥವಾಗಲೇ ಇಲ್ಲ.
ತನ್ನನ್ನು ಇವರೇಕೆ ಬಂಧಿಸಿದ್ದಾರೆಂದು ಯಾರೊಡನೆ ಕೇಳಬೇಕು? ತನ್ನ ಅಪರಾಧವೇನು? ತಾನೇನೂ ಅಪರಾಧವೆಸಗಿಲ್ಲವೆಂದು ಯಾವ ಭಾಷೆಯಲ್ಲಿ ಯಾರೊಡನೆ ಹೇಳಬೇಕು? ಹಮೀದ್ಗೆ ತಲೆ ತಿರುಗುತ್ತಿತ್ತು. ಕಣ್ಣು ಕತ್ತಲಿಟ್ಟಿತು. ಆತನು ಜೈಲಿನೊಳಗೆ ಸ್ಮೃತಿ ತಪ್ಪಿ ಬಿದ್ದನು. ಊರಿಗೆ ಪತ್ರ ಬರೆದು ತಾನೆಲ್ಲಿದ್ದೇನೆಂದು ತಿಳಿಸುವುದು ಹೇಗೆ? ಇಲ್ಲಿಂದ ಪಾರಾಗುವುದು ಹೇಗೆ? ಹಮೀದ್ ಕುಳಿತಲ್ಲಿಯೇ ಆಗಾಗ ಮುಖ ಮುಚ್ಚಿಕೊಂಡು ಅಳುತ್ತಿದ್ದನು. ತಾಯಿ ತನ್ನ ಪತ್ರವಿಲ್ಲದೆ ಹೇಗೆ ದಿನ ಕಳೆಯುತ್ತಿದ್ದಾರೋ? ಉಮ್ಮಗೆ ಚಂದದ ಮನೆ, ಸುಹರಾಗೆ ಒಳ್ಳೆಯ ಚಿಕ್ಕ ಪ್ರಾಯದ ಗಂಡ. ಯಾ ಅಲ್ಲಾ, ಈ ನರಕದಿಂದ ನನ್ನನ್ನು ಬಿಡುಗಡೆಗೊಳಿಸು. ಕೊನೆಗೂ ಆ ದಿನ ಬಂದೇ ಬಂತು. ಒಂದು ಶುಕ್ರವಾರದ ಮಧ್ಯಾಹ್ನದ ನಮಾಜ್ ಮುಗಿದ ಬಳಿಕ ಹಮೀದ್ನ ಕೋಣೆಗೆ ಬಂದ ಕೆಲವರು ಆತನಿಗೆ ಅದೇನೋ ಇಂಜೆಕ್ಷನ್ ಚುಚ್ಚಿದರು. ಆತನಿಗೆ ಜ್ಞಾನ ತಪ್ಪಿದಂತೆ ಅರೆನಿದ್ರೆ ಅರೆ ಎಚ್ಚರವಿದ್ದಂತೆ ಆತನನ್ನು ಕರೆದೊಯ್ದರು. ನೂರಾರು ಸಾರ್ವಜನಿಕರು ಸೇರಿದ್ದ ಬೀದಿಯ ನಡುವಿನಲ್ಲಿ ಹಮೀದ್ನ ತಲೆ ಕಡಿಯಲಾಯಿತು. ಕೆಲವು ದಿನಗಳ ಬಳಿಕ ಊರಿನ ಪತ್ರಿಕೆಯ ಒಳಪುಟವೊಂದರಲ್ಲಿ ಮಾದಕ ದ್ರವ್ಯ ಕಳ್ಳಸಾಗಣೆ ಮಾಡಿದ ಭಾರತೀಯನೊಬ್ಬನನ್ನು ಸೌದಿ ಅರೇಬಿಯಾದಲ್ಲಿ ತಲೆ ಕಡಿದು ಶಿಕ್ಷಿಸಲಾಯಿತು ಎಂಬ ಸುದ್ದಿ ಇತ್ತು. ಕಜ್ಜಮ್ಮ ಹಗಲಿರುಳು ಮಗನ ಪತ್ರಕ್ಕಾಗಿ ಕಾಯುತ್ತಲೇ ಇದ್ದಾಳೆ. ಸೌದಿ ಅರೇಬಿಯಾದಿಂದ ಪರಿಚಯದವರ್ಯಾರಾದರೂ ಬಂದು ಸುದ್ದಿ ಕೇಳಿದರೆ ಅಲ್ಲಿಗೆ ಓಡುತ್ತಾಳೆ. ತನ್ನ ಮಗನನ್ನು ಕಂಡಿದ್ದೀರಾ? ನನ್ನ ಮಗನನ್ನು ಕಂಡಿದ್ದೀರಾ? ನನ್ನ ಹಮೀದ್ನ ಸುದ್ದಿ ಏನಾದರೂ ತಿಳಿಯಬಲ್ಲಿರಾ? ಎಲ್ಲಿ ನನ್ನ ಮಗನೆಲ್ಲಿ? ಒಮ್ಮೊಮ್ಮೆ ಮನೆಯೊಳಗೆ ಒಬ್ಬಳೇ ಕುಳಿತು ಕಲ್ಲು ಕರಗುವಂತೆ ಅಳುತ್ತಾಳೆ. ಇಲ್ಲಿಗೆ Sara Abubakkar ಅವರು ಬರೆದ ಬಿಸಿಲ್ಗುದುರೆಯ ಬೆನ್ನುಹತ್ತಿ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.